ಚಿತ್ತಾಪುರ್ ತಾಲೂಕಿನ ದಿಗ್ಗಾಂವ್ ಗ್ರಾಮದ ಹತ್ತಿರ ಇರುವ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ಗಣಿಗಾರಿಕೆಗಾಗಿ ರೈತರಿಂದಲೇ ನೇರವಾಗಿ ಭೂಮಿ ಖರೀದಿ ಮಾಡಿಕೊಳ್ಳುತ್ತಿದ್ದಾರೆ ಹೊರತು ಯಾವುದೇ ದಲ್ಲಾಳಿಗಳ ಮೂಲಕ ಭೂಮಿ ಖರೀದಿ ಮಾಡುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀಮಂತ್ ಗುತ್ತೇದಾರ್ ಸ್ಪಷ್ಟೀಕರಣ ನೀಡಿದರು.
ಗ್ರಾಮದಲ್ಲಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ಹಿಂದೆ ಮಾನ್ಯ ಗೌರವಾನ್ವಿತ ಡಿ ಸಿ ಅವರ ನೇತೃತ್ವದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಅವರು ರೈತರ ಜಮೀನುಗಳನ್ನು ಮತ್ತು ಪರಿಸರ ಮಾಲಿನ್ಯವನ್ನು ನಿಯಂತ್ರಣ ವತಿಯಿಂದ ಆಗಮಿಸಿ ನಮ್ಮ ಅನಿಸಿಕೆಗಳನ್ನು ಅವಾಗ ಕೇಳಿದರು. ಅವಾಗ ಕೂಡ ನಾವು ರೈತರೆಲ್ಲರೂ ಒಪ್ಪಿಕೊಂಡು ನಮ್ಮ ರೈತರ ಜಮೀನುಗಳನ್ನು ಆ ಕಂಪನಿಯವರು ನಮ್ಮ ಭಾಳ ನಮ್ಮ ಊರಿಗೆ ಹಲವಾರು ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತ ನಾವೆಲ್ಲರೂ ಕಂಪನಿಯನ್ನು ಒಪ್ಪಿಕೊಂಡು ಅಂತ ಹೇಳಿದ್ದೀವಿ. ಈಗಾಗಲೇ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ಇಪ್ಪತ್ತೊಂದು ಲಕ್ಷ ರೂಪಾಯಿಗೆ ಎಕರೆಯಂತೆ ಜಮೀನನ್ನು ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲ ಸಲ್ಲದವರು ಸುಮ್ಮ ಸುಮ್ಮನೆ ಯಾರ್ದೋ ಒಂದು ಹೆಸರನ್ನು ಹೇಳಿ ಅವರು ದಲಾಳಿಗಳಿದ್ದಾರೆ, ಅವ್ರು ಯಾರು ದಲಾಳಿಗಳಿಲ್ಲ. ನೇರವಾಗಿ ಕಂಪನಿಯವ್ರ ಜೊತೆಗೆ ರವಿಕುಮಾರ್ ಅಂತ ಅವ್ರ ಕಂಪನಿಯವರು ಅವ್ರ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ಇದ್ದಾರೆ, ಅವ್ರ ಜೊತೆಯಲ್ಲಿ ನಾವು ಮಾತಾಡಿದ್ದೀವಿ. ಅವ್ರು ಹೇಳಿದ್ದಾರೆ, ನಿಮ್ಗೆ ಯಾರು ಇಷ್ಟ ಇದ್ದರೆ ಕಂಪ್ನಿಗೆ ಹೊಲ ಕೊಡ್ಬೋದು, ಇಲ್ಲದಾದರೆ ನಮಗೆ ಮ್ಯಾನೇಜ್ಮೆಂಟ್ ಏನು ಹೇಳಿದೆ ಆ ಮ್ಯಾನೇಜ್ಮೆಂಟ್ ಪ್ರಕಾರ ನಾವು ರೈತರ ಜಮೀನುಗಳನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದ್ರ ಪ್ರಕಾರ ಅವ್ರು ಜಮೀನನ್ನು ತಗೋತಾ ಇದ್ದಾರೆ. ಅವ್ರು ಯಾರಿಗೂ ಕೂಡ ಒತ್ತಾಯ ಕೂಡ ಮಾಡಿಲ್ಲ, ಯಾರಿಗೂ ಕೂಡ ಅವರು ದಬ್ಬಾಳಿಕೆ ಮಾಡಿಲ್ಲ. ಅದರಲ್ಲಿ ನಮ್ಮ ರೈತರಿಗೆ ಸಾಕಷ್ಟು ಸಾಲ ಸೋಲದಲ್ಲಿ ಜನರು ಬದುಕ್ತಾ ಇದ್ದಾರೆ. ಈಗಾಗಲೇ ಬೇರೆ ಕಡೆ ಮಾರ್ಲಕ್ಕೆ ಹೋದರೆ ನಮ್ಗೆ ಹನ್ನೆರಡರಿಂದ ಹನ್ನೊಂದು ಲಕ್ಷ ರೂಪಾಯಿ ಪರ್ ಎಕರ್ ತಗೋತಾರೆ. ಆದರೆ ಈಗ ಒಂದು ಎಕರೆ ಎರಡು ಎಕರೆ ಇದ್ದಾರೆ, ಆ ಸಾಲಕ್ಕೆ ಅದಕ್ಕೆ ಸರಿ ಹೋಗ್ತದೆ. ಅದಕ್ಕಾಗಿ ಈ ಕಂಪ್ನಿಯವ್ರು ತೊಗೊಂಡ್ರೆ ನಮ್ಗೇನೋ ಉಪಯೋಗ ಆಗ್ತದೆ ಅಂತ ಹೇಳಿದ್ರೆ ಜನರು ಏನಂತಂದರೆ ಒಂದು ಎಕರೆ ಎರಡು ಎಕರೆ ಇದ್ದರು ಕೊಡ್ತಾ ಇದ್ದಾರೆ, ಇಲ್ಲ ಸಾಕಷ್ಟು ರೈತರು ಕೊಡೋರಿದ್ದಾರೆ. ಅವ್ರ ಮನಸ್ಸು ಬಂದ್ರೆ ಕೊಡ್ಲಕ್ಕ ಸಾಕಷ್ಟು ಬಿಡ್ಲಕ್ಕ ಅಂತ ನಾವು ಅವ್ರು ವಿಚಾರ ಮಾಡಿ ಹೇಳಿದ್ದಾರೆ. ಆದರೂ ಕೂಡ ಸುಮ್ಮನೆ ಇಲ್ಲ ದಲಾಳಿಗಳು ಮಾಡ್ತಾರೆ. ಯಾರು ದಲಾಳಿಗಳಿಲ್ಲ ಇಲ್ಲಿ. ಬೇಕಾದ್ರೆ ರವಿಕುಮಾರ್ ಅವ್ರಿಗೆ ಯಾರಾದ್ರೂ ಮಾತಾಡ್ಬೋದು, ನಾವು ಮಾತಾಡ್ಬೋದು, ನೀವು ಮಾತಾಡ್ಬೋದು. ನೀವು ಕೊಟ್ಟರೆ ಡಾಕ್ಯುಮೆಂಟ್ಸ್ ಕ್ಲಿಯರೆನ್ಸ್ ಕೊಡಿ, ನಾವು ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಅವ್ರನ್ನ ಬಂದ ರಾತ್ರಿ ಬಂದ ಕಳು ಮಾಡಿಲ್ಲ. ಅವ್ರು ನಮಗೆ ಒಂದು ಕಾಗದ ಪತ್ರ ಇಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊತಿಲ್ಲ. ಆ ಅಪ್ಪು ಎಲ್ಲ ಕಾಗದ ಪತ್ರ ತೊಗೊಂಡು ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಊರಿನ ರೈತರ ಒಂದು ಮನವಿ ಇಷ್ಟೇ ಇದೆ.
ಇಲ್ಲಿ ರಾವೂರಲ್ಲಿ ಏನು ರೇಟ್ ಕೊಟ್ಟಿದ್ದಾರೆ ಅದೇ ರೇಟಲ್ಲಿ ನಮ್ಗೆ ಗೌನ್ ತೊಗೋತಾ ಇದ್ದಾರೆ. ನಮಗೆ ಸಾಲ ಇದ್ರೆ ಮಾತ್ರ ಕೊಡ್ರಿ ಅಂತ ಅವ್ರು ಏನಪ್ಪಾ ಅಂದ್ರೆ ಯಾವುದೇ ರೀತಿ ಊರಿಗೆ ಬಂದು ನಿಮ್ಮ ಹೊಲ ಕೊಡ್ಲೇಬೇಕಂತ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಏನು ಮಾಡಿಲ್ಲ. ಇವ್ರು ನಮ್ಮೂರಿನ ಕೆಲವು ಮುಖಂಡರು ಏನು ಮಾಡ್ತಾರ, ಅವ್ರಿಗೇನು ಕಮಿಷನ್ ಸಿಗ್ತಿಲ್ಲ. ಕಂಪ್ನಿಗೆ ಹೋಗಿ ಕೇಳ್ಯಾರ ಏನೋ ಕಮಿಷನ್ ಕೊಡ್ರಿ ಅಂತ ಕೇಸಿ ಅವ್ರು ಕೊಡಲ್ಲ ಅಂತ. ನೇರವಾಗಿ ನಾವು ರೈತರಿಂದ ಹಣ ಕೊಡ್ತೀವಿ, ನಾವ್ಯಾಕೆ ನಿಮಗೆ ಕಮಿಷನ್ ಕೊಡ್ಬೇಕಂದಾಗ ಅವರಿಗೆ ತ್ರಾಸಾಗಿ ಬೇಗ ಒಂದು ನಾಲ್ಕೈದು ಮಂದಿ ಕಲ್ತು ಅಲ್ಲಿ ಹೋಗಿರ್ತಕ್ಕಂಥವ್ರಲ್ಲಿ ಯಾರ ಹತ್ರನೂ ಯಾರ್ದು ಜಮೀನು ಅಲ್ಲಿಲ್ಲ.
ಹೋಗಿ ಏನ್ ಮಾಡ್ತಾರೆ, ಡಿ ಸಿ ಮೇಡಮ್ ಇಲ್ಲಿಗೆ ರಿಜಿಸ್ಟ್ರೇಷನ್ ಮಾಡೋದು ಕಮ್ಮಿ ಮಾಡಿ, ಇದು ಸ್ಟಾಪ್ ಮಾಡ್ರಿ ಅಂತ ಇದು ಕೊಡ್ತಾ ಇದ್ದಾರೆ. ಈಗ ನನಗೆ ಹತ್ತು ಲಕ್ಷ ಸಾಲ ಅದ. ನಮ್ದು ಏನಪ್ಪಾ ಅಂದ್ರೆ ನಾಲ್ಕು ಎಕರೆ ಹೊಲ ಅದ. ಈಗ ಎರಡು ವರ್ಷ ಬಿಟ್ಟೇನಂದ್ರೆ ಇಪ್ಪತ್ತು ಲಕ್ಷ ಆಗ್ತದೆ. ಇದು ಅವರು ಐವತ್ತು ಲಕ್ಷ ತಗೋಬೇಕು ಯಾವಾಗ ನಮ್ಮ ಹೊಲ, ನಾವು ಯಾವಾಗ ಮಾರ್ಬೇಕು ಯಾವಾಗ? ಈಗ ಇಪ್ಪತ್ತರಿಂದ ನಲವತ್ತು ಅಥವಾ ನಲವತ್ತರಿಂದ ಐವತ್ತು ಆಗ್ತದ. ಒಟ್ಟು ನಮ್ದು ಹೊಲನೇ ಏನಪ್ಪ ಅದ್ರಾಗ ಹೋಗ್ತದೆ. ಈಗ ಎರಡು ಎಕರೆ ನಮ್ಮ ನಾಲ್ಕು ಎಕರೆ ಕೊಟ್ಟೇವಂದ್ರೆ ಆ ಇಪ್ಪತ್ತು ಲಕ್ಷ ಸಾಲ ಹೋಗಿ ಒಂದು ಮೂವತ್ತು ಲಕ್ಷ ಉಳಿದ್ರೆ ನಮ್ಮ ಮತ್ತೆ ಬೇರೆ ಮನೆ ಕಟ್ಕೋಬಹುದು ಅಥವಾ ಬೇರೆ ಕಡೆ ನಮ್ಮ ಹೊಲ ತಗೊಂಡು ನಾವು ಆರಾಮಿರ್ಬೋದು ಅಂತ ನಾವು ಅನ್ಕೊಂಡಿವಿ. ಇದೇ ರೀತಿ ಏನಪ್ಪಾ ಅಂದ್ರೆ ನಮ್ಮ ರಿಜಿಸ್ಟ್ರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಮುಂದೆ ನಾವು ಯಾವ ಮುಖಂಡರ ಡಿ ಸಿ ಆಫೀಸ್ಗೆ ಹೋಗಿರಲ್ಲ, ಅವ್ರ ಮನೆ ಮುಂದೆ ಹೋಗಿ ಕೂತ್ಕೊಂಡು ನಮ್ಮ ಸಾಲ ಕಟ್ರಿ, ಇಲ್ಲಾಂದ್ರೆ ನಮ್ಮ ಹೊಲ ನೀವು ಐವತ್ತು ಲಕ್ಷ ತಗೋರಿ.
ಮಾರಂತ ಏನಾಗಲ್ಲ, ಅವರೇ ನೇರವಾಗಿ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ, ಅವ್ರು ಬಂದು ನಮ್ಮ ಹೊಲ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೊಟ್ಟಿದ್ದೀವಿ. ಇದ್ರ ದಲ್ಲಾಳಿ ಮುಖಾಂತರ ಏನು ನಮ್ಮ ಊರಿನವ್ರಿಗೆ ನಾ ಕೇಳ್ಕೊತೀನಿ ಇಷ್ಟೇ, ಯಾರು ನಿಮ್ಗೆ ಬೇಕಾಗಿತ್ತಪ್ಪ ನಿಮ್ಗೆ ಕೊಡ್ಬೇಕನ್ಸಿತ್ತಂದ್ರೆ ಕೊಡ್ರಿ, ಯಾರು ಒತ್ತಾಯ ಇಲ್ಲ. ನಾವಂತೂ ಊರಿನಲ್ಲಿ ಕೊಡೋಂತ ಹೇಳ್ತೀವಿ, ಅವ್ರು ಅನನುಕೂಲಸ್ಥವಾಗಿ. ಈಗ ನಮ್ಗೆ ಇಷ್ಟ ಆದಪ್ಪ ಇಷ್ಟು ಡೇಟಿಗೆ ಕೊಡ್ತೀವಿ ಅಂತಂದ್ರೆ ಕೊಡ್ಬೋದು ಸ್ವಇಚ್ಛೆಯಿಂದ. ಅವ್ರ ಕಂಪ್ನಿಯವ್ರು ಬಂದು ಯಾರಿಗೂ ಒತ್ತಾಯ ಮಾಡೋಕ್ಕಿಲ್ಲ. ಏನೋ ನಿಮ್ದು ಅನುಕೂಲ ಇದ್ದರೆ ಇಟ್ಕೋಬೋದು, ಹಂಗೇನಿಲ್ಲ. ಮುಂದೆ ಬೇಕಾದ್ರೆ ನಾವು ಅದ್ರ ರೇಟಿನ ಬಗ್ಗೆ ಮುಂದೆ ಬೇಕಾದ್ರೆ ಬ್ರೇಕ್ ಸೇವೆಗೆ ನಾವು ಮನವಿ ಮಾಡಿ ನೋಡಿ ಸರ್, ನಮ್ದು ಒಳ್ಳೆ ಭೂಮಿ ಅದ, ಇದಕ್ಕೆ ನಾವು ಮುಂದೆ ಬೆಂಬಲ ಬೆಲೆಗಳು ಸ್ವಲ್ಪ ನೀವೆಲ್ಲ ಮಾಡಿ ನಮ್ಗೆ ನಮ್ಮ ಗ್ರಾಮದಲ್ಲಿ ಕೊಡ್ಬೇಕು.
ಅಂದ್ರೆ ಸಾಲ ಆಗ್ಯದ. ಈಗ ನಾವು ಕಟ್ಟಿದೇವು ಅಂದ್ರೆ ಎರಡು ಎಕರೆ ಬರ್ತಾ ಇಲ್ಲ ಅಂದ್ರೆ ಮುಂದಕ್ಕೂ ನಾಲ್ಕು ಎಕರೆ ಹೋಗೋ ಚಾನ್ಸ್ ಅದ. ಈಗ ಅವ್ರ ಕಂಪ್ನಿಯವ್ರು ಬರತಕ್ಕ ನಾವು ಅರ್ಧ ಮೆತ್ತಿಗೆ ಆಗಿಬಿಡ್ತೀವಿ, ನಮ್ಗೇನು ಉಳಿಯೋದಲ್ಲಿ. ಅದಕ್ಕಾಗಿ ಏನಂದ್ರೆ ನಮ್ಮದು ಕೊಡೋ ಅಭಿಪ್ರಾಯ ಅದ. ನಾವೆಲ್ಲ ರೆಡಿ ಆಗ್ಯಾವ್ರಿ ಫೈಲು ರುಕಾಶಾರ. ಅವ್ರದ್ದೇನು ಹೊಲ ಎಲ್ಲ ಏನಿಲ್ಲ, ಬಟ್ಟಿ ನಮಗೆ ಕಡ್ಲತ್ತ, ಅವ್ರಿಗೇನು ಕಡ್ಲತ್ತಿಲ್ಲ. ಅವ್ರು ಆರಾಮ್ ನೆಳವಾಗಿ ಉಂಡು ಕೇಸಿ ಆರಾಮ್ ಮಕ್ಕತ್ತಾರ, ನಮಗೂ ನಿದ್ದೆ ಬರ್ಲಾಗ್ಯದ. ಈಗ ಯಾವಾಗ ಕಂಪ್ನಿಯವ್ರು ಬರ್ತಂದ್ರೆ ನಾವು ಕೊಡ್ಲಾಕ ರೆಡಿ ಇದ್ದೀವಿ. ಅವ್ರದ್ದೇನಿಲ್ಲ, ಯಾರು ಹೊಲ ಹೋದ್ರಿಗೆ ಬ್ಯಾನ್ ಇರ್ತದೆ, ಅವ್ರಿಗೇನಿಲ್ಲ. ನಾವಂತೂ ರೆಡಿ ಇದ್ದೀವಿ. ಯಾರು ಇಷ್ಟ ಬಿದ್ದಾರ ಕೊಡ್ರಿ, ಇಷ್ಟ ಬಂದ್ರೆ ಬಿಡ್ರಿ. ಅವ್ರೇನು ಕಂಪ್ನಿಯವ್ರು ಬಂದು ಒತ್ತಡ ಮಾಡಿ ನೀನು ಕೊಡೋಪ್ಪ ಅಂತ ಬೇಡತ್ತಿಲ್ಲ ಅವರು. ನಮ್ಗೆ ಸಾಲ ಆಗ್ಯದ, ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಫೈಲ್ ಮಾತ್ರ ನಿಂದ್ರಿಸ್ಯಾರ. ಅವ್ರದ್ದೇನು ಅವ್ರೇನು ನಮ್ಗೇನು ಹತ್ತು ಲಕ್ಷ ಕೊಡಲ್ಲ, ಏನು ಮಾಡಲ್ಲ. ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಈಗ ನಮ್ಮ ರಿಜಿಸ್ಟ್ರೇಷನ್ ಆದ ರೊಕ್ಕ ಅವರು ಅವ್ರಿಗೇನು ಅಭಿಪ್ರಾಯ ನಮ್ದು.
ಒಪ್ಪಿಗೆ ಅದ ನಿಮ್ದು?